ತಮ್ಮನ್ನೆಲ್ಲರನ್ನೂ ಸ್ವಾಗತಿಸ್ತಾ, ಅದೇ ರೀತಿಯಾಗಿ ನಮ್ಮ ವೇದಿಕೆಯಲ್ಲಿ ನನ್ನೊಂದಿಗೆ ಇರ್ತಕ್ಕಂಥ ನಮ್ಮ ಎಲ್ಲ ನಾಯಕರಿಗೂ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಒಂದು ಮಾಧ್ಯಮ ಮಿತ್ರರೊಂದಿಗೆ ಪತ್ರಿಕಾಗೋಷ್ಠಿ ಏನು ಅಂತಂದರೆ, ನಿನ್ನೆಲ್ಲ ಮೊನ್ನೆ ನಮ್ಮ ಮುಳಬಾಗಿಲು ತಾಲೂಕಿನ JDS ಅಧ್ಯಕ್ಷರು, ಮಾಜಿ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಕಾಡೇಪಲ್ ನಾಗರಾಜ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದಕ್ಕೆ ಸಮಜಾಯಿಷಿ ಕೊಡೋದು ನಮ್ಮ ಧರ್ಮ. ಯಾಕಂತಂದರೆ ಅವರು ಈ ಹಿಂದೆ ಆದಂಥ ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥವ್ರು. ಆ ಹಿನ್ನೆಲೆಯಲ್ಲಿ ನಮ್ಮಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆ ಒಂದು ಒಕ್ಕೂಟದಲ್ಲಿ ನಿರ್ದೇಶಕರಾಗಿ ನಮ್ಮ ರಾಜೇಂದ್ರ ಗೌಡ ಅವರಿದ್ದರು. ಅವರಿಗೆ ಅಲ್ಲಿನ ಆಗು ಹೋಗುಗಳು, ಅಲ್ಲಿ ಏನೇನು ನಡೀತಾ ಇದೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅವರ ಒಂದೊಂದು ಆರೋಪಕ್ಕೂ ಕೂಡ ಉತ್ತರವನ್ನು ನಮ್ಮ ರಾಜೇಂದ್ರ ಗೌಡರ ಮುಖಾಂತರ ಇದು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಉತ್ತರ ಅಂತೇಳಿ ಭಾವಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸುತ್ತಾ, ಈಗ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ರಾಜೇಂದ್ರ ಗೌಡ ಮುಂದುವರಿಸ್ತಾರೆ. ಬಾ ಯಾರು ಹಾಕ್ರೆ.
ಫಸ್ಟಿಗೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರೂ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು ಹೇಳ್ತಾ, ಮೊನ್ನೆ 9ನೇ ತಾರೀಕು ನಮ್ಮ KN Nagaraj ಅವರು ಕ್ಷೇತ್ರ ಮೊಟ್ಟ ಮೊದಲ ಬಾರಿಗೆ ಇವಾಗ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆ ಕಡೆ ವಿಂಗಡಣೆ ಆಯಿತು. ಕೋಲಾರ ಇವಾಗ ಸಪ್ರೇಟ್ ಆಗಿದೆ. ಈ ಒಂದು ಕೋಲಾರ ಒಕ್ಕೂಟವನ್ನು ವಿಭಜನೆ ಮಾಡಿ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಕ್ಷೇತ್ರ ವಿಂಗಡಣೆ ಬಗ್ಗೆ ಅವರು ಮಾತಾಡಿರ್ತಾರೆ. ಕ್ಷೇತ್ರ ವಿಂಗಡಣೆ ಮಾಡೋಕ್ಕೆ ನಾವು ಯಾರೂ ಅದಕ್ಕೆ ಕೈ ಹಾಕಿಲ್ಲ. ನಾವಾಗಲಿ, ನಮ್ಮ ಮುಖಂಡರಾಗಲಿ, ನಮ್ಮ ನಾಯಕರಾಗಲಿ ಯಾರೂ ಅದಕ್ಕೆ ಕೈ ಹಾಕಿಲ್ಲ. ಮೊಟ್ಟ ಮೊದಲ ಬಾರಿಗೆ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ ಇದೇ ರೀತಿ ಮಾಡಬೇಕು ಅಂತ ಪಟ್ಟಿ ಕೊಟ್ಟಿರೋದು KN Nagaraj ಅವರು. ಅದು ಎಲ್ಲಿಂದ ಕೊಟ್ಟಿದ್ದಾರೆ ಅವರು ಅಂದರೆ, ಹೆಬ್ಣಿಯಿಂದ ಹಿಂಗೆ ರೌಂಡ್ ಹಾಕ್ಕೊಂಡು ಬಂದು ಊರ್ಕುಂಟೆ ಮೆಟ್ಟೋವರೆಗೂ KGF ರೋಡ್ವರೆಗೂ ಕೊಟ್ಟಿದ್ದಾರೆ. ಈ ರೀತಿ ಮಾಡಬೇಕು ಅಂತೇಳಿ ಆತನೇ ಒಂದು ಪಟ್ಟಿ ತಯಾರು ಮಾಡಿ MD ಅವ್ರಿಗೂ ಮತ್ತು ಆಡಳಿತಾಧಿಕಾರಿಯವ್ರಿಗೂ ಕೊಟ್ಟು ಅವ್ರ ಮೇಲೆ ಧಮಕಿ ಹಾಕಿದ್ದಾರೆ. ಇದೇ ರೀತಿ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೇಳಿ. ಅವ್ರಿಗೆ ಸಜೆಷನ್ ಕೇಳಿದಾಗ ಅವರು ಭೌಗೋಳಿಕವಾಗಿ ಇದು ಮಾಡಬೇಕಾಗಿರೋದು ಸಾಮಾನ್ಯ ಸಭೆ ಕರೆದು ಎಲ್ಲ ಸಂಘಗಳ ಅಧ್ಯಕ್ಷರನ್ನು ಕರೆದು ಒಂದು ಸಭೆ ಮಾಡಿ ಆಡಳಿತಾಧಿಕಾರಿಯವರು MD ಅವರು ಮಾಡ್ತಾರೆ. ಇಲ್ಲ ಅದು ಮಾಡೋ ಜವಾಬ್ದಾರಿ ಇರೋದು ಆಡಳಿತಾಧಿಕಾರಿಗೆ, MD ಅವ್ರಿಗೆ. ಅವ್ರದ್ದೇ ಆದಂಥ ಒಂದು ವಿವೇಚನಾ ಶಕ್ತಿ ಇರುತ್ತೆ, ಅದಕ್ಕೊಂದು ನಿಯಮಾವಳಿ ನಿಯಮ ಇರುತ್ತೆ, ಅದರ ಪ್ರಕಾರ ಅವ್ರು ಮಾಡಬೇಕು. ಅದೆಲ್ಲ ಬದಿಗೊತ್ತಿ ಫಸ್ಟು ಕೊಟ್ಟಿದ್ದೇ ಅವರು ಈ ರೀತಿ ಮಾಡಬೇಕು ಅಂತ ಸುಮಾರು 2-3 ತಿಂಗಳಿಂದನೇ ವಿಭಜನೆ ಆಗೋಕ್ಕೆ ಮುಂಚೆನೇ ಇದು ಪಟ್ಟಿ ತಯಾರು ಮಾಡಿಕೊಂಡು ಅವ್ರ ಬಗ್ಗೆ ಧಮಕಿ ಹಾಕಿ ಮಾತಾಡ್ತಾರೆ. ಮತ್ತು ಅದು ನಿಮಗೆ ಕಾಪಿನೂ ಕೊಟ್ಟಿದ್ದೀನಿ, ಅವರು ಎಲ್ಲಿಂದ ಯಾವ ಕ್ಷೇತ್ರ ವಿಂಗಡಣೆ ಮಾಡಬೇಕು ಅಂತ. ಅದು ನಾನು ಬರುತ್ತಾ ಬರೋದಿಲ್ವಾ, ವೈಜ್ಞಾನಿಕವಾಗಿದೆಯಾ ಇಲ್ವಾ ಅಂತಲೂ ಯೋಚನೆ ಇಲ್ಲ. ಮತ್ತು ಅವರು ಒಂದು 2-3 ವಿಚಾರ ಹೇಳ್ತಾರೆ. MD ಅವರು ನಿಯಮಾನುಸಾರ ಮಾಡಿಲ್ಲ, ವೈಜ್ಞಾನಿಕವಾಗಿ ಮಾಡಿಲ್ಲ, MD ಅವರು ಭ್ರಷ್ಟಾಧಿಕಾರಿ ಅಂತ ಹೇಳ್ತಾರೆ. ಈ ಒಂದು ಭ್ರಷ್ಟಾಧಿಕಾರಿ ಇವೆಲ್ಲ ಈ ಪದಗಳ ಉಚ್ಚಾರಣೆ ಮಾಡೋಕ್ಕೆ, ಪದಗಳನ್ನ ಇದು ಮಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ನಾಗರಾಜ್ ಅವರಿಗೆ ನೈತಿಕ ಅರ್ಹತೆ ಇಲ್ಲವೇ ಇಲ್ಲ. ಯಾಕೆಂದರೆ ಅದ್ರ ಗೊತ್ತೇ ಇಲ್ಲ ಅದು ಯಾವ ರೀತಿ ಇರುತ್ತೆ, ಇದು ಯಾವ ಇದಕ್ಕೆ ನಾನಾದರೆ ಅದನ್ನು ಪಾಲಿಸಿದ್ದೀನ, ನಾನು ಅದನ್ನು ನಡ್ಕೊತಾ ಇದ್ದೇನೆ, ನಾನು ಈ ಜವಾಬ್ದಾರಿನೇ ಅವ್ರಿಗೆ ಇಲ್ದಿರ ಮಾಡಿದ್ದಾರೆ. ಇನ್ನೊಂದೇನು ಅಂದರೆ, ಸುಮಾರು 15 ವರ್ಷಗಳಿಂದ 3 ಟರ್ಮ್ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ನಮ್ಮ ತಾಲೂಕಲ್ಲಿ ಸ್ಪರ್ಧಿಸಿ ಮುಳಬಾಗಿಲು ತಾಲೂಕಿನ ಎಲ್ಲ ತಾಲೂಕೆಲ್ಲ ಒಂದೇ ಮತಕ್ಷೇತ್ರ ಇತ್ತು. ಆವಾಗ ಒಂದೇ ಮತಕ್ಷೇತ್ರ ಇದ್ದಾಗಲೂ ಅವರು ಒಂದು 3 ಸಲ ಗೆದ್ದಿದ್ರು, ನಾನು ಒಂದು ಸಲ ನನಗೂ ಒಂದು ಅವಕಾಶ ಕೊಟ್ಟಿದ್ದರು. ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಚರಿತ್ರೆಯನ್ನೇ ದಾಖಲು ಮಾಡುವಂಥ ಕೆಲಸಗಳು ನಾನು ಮಾಡ್ಕೊಂಡು ಬಂದು ಆತನ 15 ವರ್ಷಗಳಿಂದ 15 3 ಟರ್ಮ್ ಆತನಿಗೆ ಅವಕಾಶ ಕೊಟ್ಟರು ಏನೂ ಕೆಲಸ ಮಾಡದೆ, ಜವಾಬ್ದಾರಿಯಾಗಿ ನಡ್ಕೊಳ್ದೆ, ಇಚ್ಛಾಶಕ್ತಿ ಇಲ್ಲದೆ, ತಾಲೂಕಿನ ಅಭಿವೃದ್ಧಿ ಮಾಡದೆ, ರೈತರ ಹಿತಾಸಕ್ತಿ ನೋಡದೆ, ರೈತರಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳು ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳು ಅವ್ರಿಗೆ ತಲುಪಿಸದೆ, ಸರ್ಕಾರದಿಂದ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಬರುತ್ತೆ, ರಾಜ್ಯ ಸರ್ಕಾರದಿಂದ ಬರುತ್ತೆ, NDDBಯಿಂದ ಬರುತ್ತೆ, ಅನೇಕ KMFಯಿಂದ ಬರುತ್ತೆ, ಒಕ್ಕೂಟದಿಂದ ಬರ್ತಕ್ಕಂಥ ಸವಲತ್ತುಗಳು ರೈತರಿಗೆ ಕೊಡೋದ್ರಲ್ಲಿ 100ಕ್ಕೆ 100 ಭಾಗ ಅವರು ವಿಫಲರಾಗಿದ್ದಾರೆ. ಈಗ ಸಮೇತ ತಗೊಂಡಾಗ ಕಳೆದ 5 ವರ್ಷಗಳಿಂದ ಯಾವುದೇ ಗ್ರಾಮದಲ್ಲಿ ಯಾವುದೇ ಗ್ರಾಮಕ್ಕೆ ಹೋದ ಎಲ್ಲಿಯೂ ನಾವು ಸಮೇತ ರೈತರಿಗೆ ಸೇರಬೇಕಾಗಿರತಕ್ಕಂಥ ಒಂದು ಜಾಬ್ ಕಟರ್ ಮಿಷಿನ್ ಇರ್ಬೋದು, ಹಾಲು ಕರೆಯೋ ಮಿಷಿನ್ ಇರ್ಬೋದು, ಮ್ಯಾಟ್ ಇರ್ಬೋದು, ಯಾವುದೇ ಸವಲತ್ತುಗಳು ಏನು ಫೀಡಿಂದ ಸಮೇತ ಫೀಡು ಕೂಡ ರೈತರಿಗೆ ಎಷ್ಟು ಬೇಕೋ ಅಷ್ಟು ಕೊಡೋ ಇದ್ರದಿಲ್ದಿರ ನಡ್ಕೊಂಡು ಒಂದು ದುರಾಡಳಿತ ಮಾಡ್ಕೊಂಡು ಸರ್ವಾಧಿಕಾರಿ ಧೋರಣೆ ಅಂತ ಇನ್ನೂ ಒಂದು ವರ್ಡ್ ಉಪಯೋಗಿಸ್ತಾರೆ ಅವರು. ಸರ್ವಾಧಿಕಾರಿ ಧೋರಣೆ, ಸರ್ವಾಧಿಕಾರಿಯಾಗಿ ವರ್ತನೆ ಮಾಡಿರೋದೇನಂತಿದ್ದರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕೋಲಾರ ಒಕ್ಕೂಟದಲ್ಲಿ ನಮ್ಮ KN Nagaraj ಒಬ್ಬರೇ ಇರೋದಷ್ಟೇ. ಅವರಿಂದ ಕೋಲಾರ ಒಕ್ಕೂಟ ಇವತ್ತು ಎಷ್ಟು ಎಷ್ಟು ಲಾಸ್ ಆಗಿದೆ, ಎಷ್ಟು ಹಿಂದಕ್ಕೆ ಹೋಗಿದೆ ಅನ್ನೋದು ಸುಮಾರು ಮುಂದಿನ ದಿನಗಳಲ್ಲಿ ನಿಮ್ಗೆಲ್ರಿಗೂ ಅದರ ಬಗ್ಗೆ ನಿಮ್ಗೆ ಡೀಟೇಲಾಗಿ ಕೊಡ್ತೀವಿ.
ದಾಖಲಾತಿ ಸಮೇತ ಕೊಡ್ತೀವಿ. ಅವರು ಇನ್ನೊಂದು ಹೇಳ್ತಾರೆ, ಏನಪ್ಪ ಅಂದರೆ ಪ್ರತಿ ಮಾತಾಡಿದ್ರೆ MD ಅವರು ಹಂಗೆ ಮಾಡ್ತಾರೆ, MD ಅವರು ಹಿಂಗೆ ಮಾಡ್ತಾರೆ, MD ಅವರು ಭ್ರಷ್ಟಾಧಿಕಾರಿ. ಅದೇ MD ಅವ್ರನ್ನ ಇಟ್ಕೊಂಡು ನೀವು ನೇಮಕಾತಿಯಲ್ಲಿ ಎಷ್ಟು ಕೋಟಿಗಟ್ಟಲೆ ಹಣ ಮಾಡಿದ್ರಿ, ಅದೇ MD ಅವರು ಇಟ್ಕೊಂಡು ಟೆಂಡರ್ಗಳಲ್ಲಿ ಕನ್ಸ್ಟ್ರಕ್ಷನಲ್ಲಿ ಏನೇನಿದೆ, ಏನೇನು ಅವ್ಯವಹಾರ ಮಾಡಬೇಕು ಅದರಲ್ಲಿ ಆತನ ದುರ್ಬಳಕೆ ಮಾಡಿಕೊಂಡು ಆತನ ಕಡೆಯಿಂದ ಅವ್ರ ಕಡೆಯಿಂದನೇ ಅನೇಕ ಅನೇಕ ಕೋಟಿಗಳು ಮಾಡ್ಕೊಂಡಿರೋದು ಮುಳಬಾಗಿಲು ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಸಾರ್ವಜನಿಕ ನಮ್ಮ ರೈತರಿಗೆ, ಮುಳಬಾಗಿಲು ತಾಲೂಕು ರೈತರಿಗೆ ಎಷ್ಟು ವಂಚಿತರಾಗಿದ್ದಾರೆ, ಸರ್ಕಾರ ಸೌಲಭ್ಯಗಳು ಸಿಗದಾರೆ ಅಂದರೆ ಅಷ್ಟು ವಂಚಿತರಾಗಿದ್ದಾರೆ. ಯಾವುದೇ ಇದರಲ್ಲಿ ಸವಲತ್ತು ಕೊಡಿದ್ದಾರೆ. ಅದರ ಜೊತೆಗೆ ಇವರು ಇನ್ನೂ ಒಂದು ಹೇಳ್ತಾರೆ, ಸರ್ವಾಧಿಕಾರ ಧೋರಣೆ ಹಂಗೆ ಇದು ಅಂತ. ಯಾರಾದರೂ ಇವಾಗ ಮುಳಬಾಗಿಲು ತಾಲೂಕಿನಲ್ಲಿ 164 ಸಂಘ, ಜನರಲ್ ಸಾಮಾನ್ಯ ಸಂಘಗಳಿದೆ, ಮಹಿಳಾ ಸಂಘಗಳು 23 ಸಂಘಗಳಿದೆ. ಒಬ್ಬ ಅಧ್ಯಕ್ಷರಾಗಿ, ಒಬ್ಬ ಕಾರ್ಯದರ್ಶಿಯನ್ನು ಕಾರ್ಯದರ್ಶಿಯಾಗಿ, ರೈತರನ್ನ ರೈತರಾಗಿ, ಒಂದು ನಾಯಕನಾಗಿ ನೋಡ್ಕೊಂಡಿರೋ ದೃಶ್ಯ ಯಾವುದಾದ್ರು ಇದ್ದರೆ ತಾವು ಹೇಳ್ಬಿಡ್ಬೋದು. ನಿಮಗೆ ಇನ್ನು ಶಾಂಪಲಾಗಿ ಹೇಳ್ತೀನಿ. ಮೊನ್ನೆ ರೀಸೆಂಟಾಗಿ 3 ತಿಂಗಳಿಂದ ಶಿವನಾರಹಳ್ಳಿ, ಉಪ್ರಹಳ್ಳಿ ಮುಷ್ಟೂರು ಪಂಚಾಯತಿ 2 ಬಿಲ್ಡಿಂಗ್ ಓಪನ್ ಆಗುತ್ತೆ. ನೀವು ಅದೆಲ್ಲ ವೀಡಿಯೋ ಬೇಕಾದರೆ ನೋಡ್ಬೋದು. 2 ಬಿಲ್ಡಿಂಗ್ ಓಪನ್ ಮಾಡಿದಾಗ ಯಾವುದೇ ನಮ್ಮ ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಯಾರು ಯಾವ ನಮ್ಮದು ಹೆಂಗಿದೆ ನಮ್ಮ ಸಂವಿಧಾನದಲ್ಲಿ ಅಂದರೆ, CM ಅಂದ್ರೂ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅದಕ್ಕೆ ಆ ಸಭೆಗೆ, ಆ ಗ್ರಾಮ ಪಂಚಾಯತಿ ಪ್ರೋಟೋಕಾಲ್ ಹಂಗಿದೆ, ನಮ್ಮ ನೀತಿ ಹಂಗಿದೆ, ನಮ್ಮ ಸಂವಿಧಾನ ಹಂಗಿದೆ, ನಮ್ಮ ಕಾನೂನು ಹಂಗಿದೆ, ಪ್ರೋಟೋಕಾಲ್ ಹಂಗಿದೆ. ಇವರು ಆ ವಿಡಿಯೋದಲ್ಲಿ ನೋಡಬೇಕಾದ್ರೆ ಆ ಸಂಘದ ಅಧ್ಯಕ್ಷರು, ಎಲ್ಲಿ ಉಪ್ಪರಹಳ್ಳಿ ಸಂಘದ ಅಧ್ಯಕ್ಷರಾಗಿರ್ಬೋದು, ಶಿವನಾರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಬಿಲ್ಡಿಂಗ್ ಓಪನಿಂಗ್ ಹೋದಾಗ ಟೇಪ್ ಕಟ್ ಮಾಡೋಕ್ಕೂ ಅಧ್ಯಕ್ಷರಿರೋದಿಲ್ಲ. ಅಧ್ಯಕ್ಷತೆ ಅವರಿರಬೇಕು. ಅವರೆಲ್ಲ ಪಾಪ ಕೊನೆ ಮೂಲೆಯಲ್ಲಿ ಇರ್ತಾರೆ ಅಧ್ಯಕ್ಷರು, ನಿರ್ದೇಶಕರು ಎಲ್ಲೋ ಎಲ್ಲಿರ್ತಾರೆ ಅಂತ ಎಲ್ಲಿ ಪಬ್ಲಿಕಲ್ಲಿ ಅವರು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲೋ ಅವ್ರು ಚೇರ್ ಸಮೇತ ಹಾಕಿರೋದಿಲ್ಲ. ಅಂಥವ್ರು ನೀವು ಶಿಷ್ಟಾಚಾರದ ಬಗ್ಗೆ ಆ ರೀತಿ ನ್ಯಾಯ ನೀತಿ ಧರ್ಮದ ಬಗ್ಗೆ ಹೇಳೋದು ಸರಿಯಿಲ್ಲ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಇನ್ನೂ ಒಂದು ಏನಪ್ಪ ಅಂದರೆ, ಇವಾಗ ಏನಾಗಿದೆ ಅಂದರೆ ನಮ್ಮ ತಾಲೂಕಲ್ಲಿ ಹಾಲು ಉತ್ಪಾದನೆ ಇವಾಗ 1 ಲಕ್ಷ ಚಿಲ್ಲರೆ ಹೋಗ್ತಾ ಇದೆ. ನಮ್ಮ ತಾಲೂಕಲ್ಲಿ ಹಾಲು ಮೂರನೇ ಒಂದು ಭಾಗ ಮಾತ್ರ ನಾವು ಒಕ್ಕೂಟಕ್ಕೆ ಸಪ್ಲೈ ಮಾಡ್ತಾ ಇದ್ದೀವಿ. ಇನ್ನು 2 ಭಾಗ ಪ್ರೈವೇಟ್ ಡೈರಿಗೆ ಹೋಗ್ತಾ ಇದೆ. ಎಲ್ಲ ಆಂಧ್ರ, ತಮಿಳ್ನಾಡಿನೆಲ್ಲ ಪ್ರೈವೇಟ್ ಡೈರಿಗಳು ಹೋಗ್ತಾ ಇದೆ.
ಮುಳಬಾಗಿಲು ಉತ್ಪಾದನೆ ಆಗುವ.
ಮುಳಬಾಗಿಲಲ್ಲಿ ಉತ್ಪಾದನೆ ಆಗುವಂಥ ಹಾಲು 3 ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆದರೆ 1 ಲಕ್ಷ ಲೀಟ್ರ್ ನಮಗೆ ಒಕ್ಕೂಟಕ್ಕೆ ಬರುತ್ತೆ, ಇನ್ನು 2 ಲಕ್ಷ ಲೀಟ್ರ್ ಪ್ರೈವೇಟಿಗೆ ಅದು ಖಾಸಗೀಕರಣಕ್ಕೆ ಹೋಗ್ತಾ ಇದೆ. ಏನಪ್ಪ ಅಂದರೆ ಇಲ್ಲಿ ಸರಿಯಾದಂಥ ಒಂದು ಸವಲತ್ತು ಸಿಗದಿರ, ಸರಿಯಾದಂಥ ರೇಟ್ಗಳು ರೈತರಿಗೆ ರೇಟ್ ಕೊಡ್ದಿರ, ಅದರಿಂದ ಅವರು ಪ್ರೈವೇಟ್ ಡೈರಿಗೆ ಹೋದರೆ ಅಲ್ಲಿ ಇನ್ನೊಂದು 4 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಜಾಸ್ತಿ ಕೊಡೋ ಇದರಿಂದ ಎಲ್ಲ ಪ್ರೈವೇಟ್ ಖಾಸಗೀಕರಣಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ನೀನು.
ನೀವು ರೈತರಿಗೆ ಸೇರಬೇಕಾದಂಥ ಎಲ್ಲ ಇಲಾಖೆಗಳಿಂದ ಸೇರ್ತಕ್ಕಂಥ ಸವಲತ್ತು ಕೊಡ್ತಾಯಿದ್ದರೆ ರೈತರಿಗೆ ಒಂದು ಒಕ್ಕೂಟದ ಮೇಲೆ ಒಂದು ವಿಶ್ವಾಸ ಬರ್ತಾಯಿತ್ತು. ಸಮಯಕ್ಕೆ ಸಂದರ್ಭಕ್ಕಾಗಿ ಆ ಸಮಯಕ್ಕೆ ಸಮಯಕ್ಕೆ ಅವ್ರಿಗೆ ಹಣ ಪಾವತಿ ಆಗ್ತಾಯಿದ್ರು, ಕೊಡ್ತಾಯಿದ್ರು. ಅವರು ಕೊಟ್ಟಂಥ ಹಾಲಿಗೆ ಸರಿಯಾದಂಥ ರೇಟ್ ಕೊಡ್ತಾಯಿದ್ರು, ಅವರು ಹಾಲು ಸಪ್ಲೈ ಮಾಡ್ತಾಯಿದ್ರು. ಅವ್ರು ಸಪ್ಲೈ ಮಾಡಿದಂಥ ಹಾಲಿಗೆ ನಾವು 5 ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಸರಿಯಾಗಿ ಕೊಡ್ತಾಯಿದ್ರು, ಅದನ್ನು ಮಾಡ್ತಾಯಿದ್ರು. ಅದಕ್ಕೆ ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಬ್ಬ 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 ರೈತ ಒಂದು ತಿಂಗಳಲ್ಲಿ 100 ಲೀಟ್ರ್ ಹಾಲು ಸಪ್ಲೈ ಮಾಡಿದ್ರೆ ಅವನಿಗೆ 10 ಲೀಟ್ರು 10 ರೂಪಾಯಿ, 10 ಲೀಟ್ರಿಗೂ ಕೂಡ 5 ರೂಪಾಯಿ ಪ್ರೋತ್ಸಾಹಧನ ಹೋಗೋದಿಲ್ಲ. ಇನ್ನು 90 ಲೀಟ್ರು ಹಂಗೆ ಹೋಗುತ್ತೆ. ಏನು ಅಂದರೆ ಲೋ ಕ್ವಾಲಿಟಿ ಹಂಗು ಹಿಂಗು ಮೇಟಕ್ಕೆ ಎಲ್ಲ ಕಲಬೆರಕೆ. ಪ್ರತಿಯೊಂದು ನಮ್ಮ ತಾಲೂಕಲ್ಲಿ ಸುಮಾರು ಒಂದು 42 42 BMCಗಳಿರುತ್ತೆ. ಈಗ ಇವತ್ತಿಗೂ ಪ್ರತಿಯೊಂದು BMC ಕೇಂದ್ರದಲ್ಲಿ ಕಲಬೆರಕೆ ಹಾಲು, ಎಲ್ಲ ಕಲಬೆರಕೆನೆ, ಟೋಟಲಾಗಿ ಕಲಬೆರಕೆ. ಎಲ್ಲಿಂದ ಕ್ಲಸ್ಟರ್ ಪಾಯಿಂಟಿಂದ ಬಂದು BMCಗೆ ಬರೋವರೆಗೂ, BMCಯಿಂದ ಒಕ್ಕೂಟಕ್ಕೆ ಹೋಗೋವರೆಗೂ ಎಲ್ಲ ಆಯಾ ಹಂತದಲ್ಲಿ ಕಲಬೆರಕೆ ಮಾಡಿಸಿ ಅಧಿಕಾರಿಗಳಿಗೆ ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಮುಳಬಾಗಲಲ್ಲಿ ನಮ್ಮ ಶಿಬಿರ ಕಚೇರಿಯಲ್ಲಿ ಒಬ್ಬ ಡಮ್ಮಿ DMನ ಹಾಕ್ಕೊಂಡು, ಅವನಿಗೆ ಗೊತ್ತಿಲ್ಲ ಪಾಪ, ಅವನು DM ಅಲ್ಲ, ಅವನು ಆತನು ವೈದ್ಯಾಧಿಕಾರಿ, ಡಾಕ್ಟ್ರು. ಅವು ಡಮ್ಮಿ DMನ ಹಾಕ್ಕೊಂಡು ಸೂಪರ್ವೈಸರ್ಗಳ ಮುಖಾಂತರ ಅವರಿಗೆಲ್ಲ ಸೂಪರ್ವೈಸರ್ಗಳೆಲ್ಲ ಸೂಪರ್ವೈಸರ್ ಮೇಲೆ ಧಮಕಿ ಹಾಕಿ ಸೂಪರ್ವೈಸರ್ಗಳಲ್ಲಿ ಹೆಂಗೆ ಬಳಸ್ಕೊತಾ ಇದ್ದಾರೆ, ಈತನ ಸ್ವಂತಕ್ಕೆ, ಈತನ ಹಿತಾಸಕ್ತಿಗೆ, ಈತನ ಸಂಬಳ ಕೊಟ್ಟಂಗೆ, ಈತ ಒಕ್ಕೂಟ ಈತನ ಪಿತ್ರಾರ್ಜಿತ ಆದಂಗೆ ಈತನ ಸಂಬಳ ಕೊಟ್ಟಂಗೆ ಆತನ ಅವ್ರನ್ನ ದುರ್ಬಳಕೆ ಮಾಡಿಕೊಂಡು ಅವರು ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮೇಲೆ ಅವ್ರದ್ದೇ ಆದಂಥ ಒಂದು ಒತ್ತಡಗಳು ಹಾಕಿ ಅವರ ಅಧಿಕಾರನ ದುರುಪಯೋಗ ಮಾಡಿಕೊಂಡು ಅವರನ್ನು ಉಪಯೋಗಿಸ್ಕೊಂಡು ದುಡ್ಡು ಮಾಡೋದಾಗಲಿ, ಆ ಹಾಲು ಉತ್ಪಾದಕ ಸಂಘಗಳನ್ನು ಕೆಡಿಸೋದಾಗಲಿ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಈತ. ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಇರ್ತಕ್ಕಂಥ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ. ಯಾಕೆಂದರೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಒಕ್ಕೂಟ ಇರೋದು, ಒಕ್ಕೂಟದಿಂದ ಸಂಘ ಇಲ್ಲ. ಇವಾಗ ಸಂಘ ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘದ ನಿರ್ದೇಶಕರು, ಕಾರ್ಯದರ್ಶಿಯವರು ಅಲ್ಲೇ ಆದಂಥ ಸದಸ್ಯರಿರ್ತಾರೆ. ಅವ್ರಿಗೆ ಆದಂಥ ಸ್ವತಂತ್ರತೆ ಇದೆ. ಈತನ ಆತ ಸ್ವತಂತ್ರ ಯಾರಿಗೂ ಬಿಟ್ಟಿಲ್ಲ, ಎಲ್ಲ ಕಿತ್ಕೊಂಡು ಬಿಟ್ಟಿದ್ದಾನೆ. ಯಾಕಂದ್ರೆ ಏನು ಅಂದರೆ ಏನೋ ಒಂದು ಅವ್ರ ಮೇಲೆ ಏನೋ ಒಂದು ಇದು ಮಾಡ್ಕೋದು, ಅಧಿಕಾರಿಗಳಿಂದ ಒಂದು ದೌರ್ಜನ್ಯ ಮಾಡಿಸಿ, ಅಯ್ಯೋ ನಮ್ಮ ಸಂಘ ಮುಚ್ಚೋಗತ್ತೆ, ನಾವು ನೋ ಪೇಮೆಂಟ್ ಮಾಡ್ತಾರೆ, ನಮ್ಗೆ ಫೀಡಿ ಸರಿಯಾಗಿ ಟೈಮ್ ಸರಿಯಾಗಿ ಕೊಡೋದಿಲ್ಲ ಅಂತೇಳಿ ಅವ್ರನ್ನ ಒಂದು ವೀಕ್ನೆಸ್ ಮಾಡಿ ಪಾಪ ರೈತರಿಗೆ ಅಧಿಕ ಅಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಿಗೆ ಅದೇ ರೀತಿಯಂಥ ಮೋಸಗಳು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇದು ತಪ್ಪು ಅಂತ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತು. ಇದು ಸೂಪರ್ವೈಸರ್ಗೂ DMಗೂ ಪ್ರತಿಯೊಬ್ಬರಿಗೂ ನಾವು ರೈತರಿಗೆ ಮೋಸ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೇದಾಗಲ್ಲ, ನಮಗೂ ನಮ್ಮ ಹೆಂಡತಿ ಮಕ್ಳಿಗೂ ನಮ್ಮ ಕುಟುಂಬದವ್ರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಹಾಲು ಅಮೃತ ಸಮಾನ, ಹಾಲು ಅನ್ನ ಕೊಡ್ತಕ್ಕಂಥ ರೈತರಿಗೆ ನಾವು ಮೋಸ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತು, ಪಾಪ ಆ ಪ್ರತಿಯೊಬ್ಬ ಅಧಿಕಾರಿಗೂ ಗೊತ್ತು. ಆದರೂ ನಾವು ಅವ್ರ ಅಧಿಕಾರಿಗಳ ಮೇಲೆ ಈತನ ಒತ್ತಡದಿಂದ ಅವ್ರು ಬೇರೆ ದಾರಿ ಇಲ್ಲ ಇದಕ್ಕೆ. ಯಾಕಂದರೆ ಅದು ಬಿಟ್ಟರೆ ಅವರು ಮತ್ತೆ ರಾಜೀನಾಮೆ ಕೊಡಬೇಕು, ಮತ್ತೆ ಕೂಲಿನಾಲಿ ಮಾಡಬೇಕು. ಯಾಕಂದರೆ ಅವ್ರು ಕೂಡ ಬಂದಿರೋದಲ್ಲೂ, ಅವ್ರು ಬಂದಿರೋದು ಪಾಪ ಏನು ಇದರಿಂದ ಬಂದಿಲ್ಲ. ಅದರ ನೇಮಕಾತಿಯಲ್ಲಿ ನಿಮಗೆ ನೇಮಕಾತಿ ಒಂದು ಪ್ರತಿಯನ್ನು ಕೊಟ್ಟಿದ್ದೀನಿ. ಆ ನೇಮಕಾತಿ ಇದರಲ್ಲಿ ಈತ ನೇಮಕಾತಿ ಸಮಿತಿ ಅಧ್ಯಕ್ಷನಾಗ್ತಾನೆ. ಈಗಲೂ ಅಷ್ಟೇ, ಮೊದಲಿದ್ದಾಗಲೂ ಅಷ್ಟೇ, ಅದಕ್ಕೆ ಮುಂಚೆನೂ ಅಷ್ಟೇ. ಈತ ಪ್ರತಿಯೊಬ್ಬರೂ ಈತನ ಪ್ರತಿಯೊಂದು ಈತನ ಕಂಟ್ರೋಲ್ ಬಂದು ನೇಮಕಾತಿ ಸಮಿತಿಯಲ್ಲಿ ಸೇರಿಕೊಂಡು ಒಬ್ಬೊಬ್ಬ ಈ ಒಂದೊಂದು ಪೋಸ್ಟ್ 30, 35 ಲಕ್ಷ, 40 ಲಕ್ಷಕ್ಕೆ ಹೋಗಿರೋದು. ಅದೆಲ್ಲ ಈಡಿಗೆ ಹೋಗಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ರಾಜ್ಯ ಮಾಡಿಬಿಟ್ರು. ಅದು ಆ ರೀತಿ ನಮ್ಗೆ ನಮ್ಮ ಒಕ್ಕೂಟನ ಯಾವ್ಯಾವ ರೀತಿ ಮಾಡಬೇಕೋ ಆ ರೀತಿಯಲ್ಲೆಲ್ಲ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ, ಆದ್ರೂ ಯಾರೂ ಮಾತಾಡೋದಿಲ್ಲ. ಎಕ್ಸಾಂಪಲ್ಗೆ ನಮ್ಮ ಬಿಸ್ನಲ್ಲಿ ತಗೊಳ್ಳಿ, ನಮ್ಮ ಬಿಸ್ನಲ್ಲಿ ಶ್ಯಾಮೆ ಕೊಟ್ಟಿದ್ದಾರೆ. ಆ ಡೈರಿ ಸ್ಟಾರ್ಟ್ ಆಗಿ ಒಂದು 20-25 ವರ್ಷ ಇದೆ. ಇವತ್ತಿಗೂ ಅಲ್ಲಿ ಬಟವಾಡೆ ಮಾಡೋಕ್ಕೆ ಕಾಸಿಲ್ಲ, ಇವತ್ತಿಗೆ ಅಲ್ಲಿ ಸ್ವಂತ ಬಿಲ್ಡಿಂಗ್ ಇಲ್ಲ. ಅದು ಶ್ಯಾಮೇಗೌಡನಿಗೂ ಗೊತ್ತು, ಯಾಕಂದರೆ ಇದನ್ನು ಮಾಡ್ತಾ ಇದ್ದೀವಿ, ಈ ರೀತಿ ಮಾತಾಡ್ತಾ ಇದ್ದೆ. ಆದರೂ ನಾನು ಅದನ್ನು ಒಬ್ರು ಮಾತಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಇದು ಗೊತ್ತಿರ್ತಕ್ಕಂಥ ವಿಚಾರನೇ. ಯಾವ್ಯಾವ ರೀತಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಂಘಗಳು ಹಣಕಾಸಿನ ವಿಚಾರದಲ್ಲಿ ಎಲ್ಲನೂ ಫೈನಾನ್ಷಿಯಲಿ ಡಿಫಿಸಿಟ್ ಆಗಿಬಿಟ್ಟಿದೆ. ಎಲ್ಲೂ ಪಾಪ ಅದು ಪ್ರತಿಯೊಂದು ಸಂಘದಲ್ಲೂ ಇದರಿಂದ ದುಡ್ಡೆಲ್ಲ ಲಾಸ್ ಮಾಡಿರೋದಕ್ಕೆ ರೈತರಿಗೆ ಸರಿಯಾಗಿ ಬಟವಾಡೆ ಮಾಡೋಕ್ಕೆ ಆಗ್ತಾಯಿಲ್ಲ. ಎಲ್ಲ ಸಂಘಗಳು ಹಣಕಾಸಿನ ವಿಚಾರದಲ್ಲಿ ಲಾಸಲ್ಲಿ ನಡೀತಾ ಇದೆ. ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ. ಅದೇ ಆ ಎಕ್ಸಾಂಪಲ್ಗೆ ಇನ್ನೂ ಒಂದು BMCಗಳಿದೆ ನಮ್ಮಲ್ಲಿ 40-42 BMC ಐತೆ. BMC ಕೊಡೋ ಉದ್ದೇಶ ಏನಪ್ಪ ಅಂದರೆ, ಸೆಂಟ್ರಲ್ BMC ಇರುತ್ತೆ, ಸುತ್ತಲೂ ಕ್ಲಸ್ಟರ್ ಪಾಯಿಂಟ್ ಇರುತ್ತೆ. ಅದ್ರ ಕ್ಲಸ್ಟರ್ ಪಾಯಿಂಟ್ಲಿಂದ ಹಾಲು ತೊಗೊಂಡು ಬಂದು ಸೆಂಟ್ರಲ್ ಹಾಕೋದು, ಸೆಂಟ್ರಲ್ ಹಾಕಿ ಅಲ್ಲಿ ಚಿಲ್ ಮಾಡಿ ಅಲ್ಲಿ ಮಾಡಿದಂಥ ಹಾಲನ್ನು ಟ್ಯಾಂಕರ್ ಮುಖಾಂತರ ಒಕ್ಕೂಟಕ್ಕೆ ಸಾಗಿಸಿ, ಏನು ಇದಕ್ಕೆ ಏನಂದರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದಾಗಲಿ, ಅಲ್ಲೊಂದು ನಿರ್ವಹಣೆಗೆ ಒಂದು ಮೇಂಟೆನೆನ್ಸ್ಗೆಲ್ಲ ಖರ್ಚುಗಳು ಬರುತ್ತೆ ಅಂತ ಮಾಡೋ ಉದ್ದೇಶ ಇದು. ಈತನ ಹೆಂಗೆ BMCಗಳು ಮಾಡಿ, ಹೆಂಗೆ BMCಗಳಿಗೆ ರೂಟುಗಳು ಮಾಡಿ ಎಷ್ಟು ದುಡ್ಡು ಪೋಲ್ ಮಾಡ್ತಾ ಇದ್ದಾನೆ, ಎಷ್ಟು ದುಡ್ಡು ಈತನ ಜೋಬ್ಗೆ ಹಾಕ್ಕೊತಾ ಇದ್ದಾನೆ ಅಂದರೆ, ರೆಡ್ಡಹಳ್ಳಿ BMC ಅಂತಿದೆ. ರೆಡ್ಡಹಳ್ಳಿಗೆ BMC ನಾನು ಕೊಟ್ಟಿದ್ದೆ. ಅದನ್ನು ನಾನು ಇದೇ ಚುನಾವಣೆಯಲ್ಲಿ ನಾನು ಸೋತಾಗ ಮತ್ತೆ ಈತನು ಬಂದಾಗ ಆ ರೆಡ್ಡಹಳ್ಳಿ BMC cancel ಮಾಡ್ತಾನೆ. ಮತ್ತೆ BMC ಕೊಟ್ಟಿದ್ದಾರೆ. ಅಲ್ಲಿ ಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ. ಯಾಕೆಂದರೆ ನಾನು ಸುಮಾರು 30 BMCಗಳು ಸ್ಯಾಂಕ್ಷನ್ ಮಾಡಿದ್ದೆ ನಾನು ಆ ಸಮಯದಲ್ಲಿ ಮಾಡಿಸ್ಕೊಟ್ಟಾಗ. ರೆಡ್ಡಹಳ್ಳಿ BMCಗೆ ಇಲ್ಲಿ ವಿ ಗುಟ್ಟಳ್ಳಿ ವರ್ಧಗಾನಹಳ್ಳಿಯಿಂದ ಹಾಲು ಹೋಗುತ್ತೆ ಅಲ್ಲಿಗೆ, ಅಲ್ಲಿ ಹೋಗಿ ಮತ್ತೆ ಅಲ್ಲಿಂದ ವಾಪಸ್ಸು ಒಕ್ಕೂಟಕ್ಕೆ ಹೋಗುತ್ತೆ. ಇಂಥವು BMCಗಳು ಸುಮಾರು 90% BMCಗಳಲ್ಲಿ ಈ ಕಡೆಯಿಂದ 10 ಕಿಲೋಮೀಟ್ರು ಎಲ್ಲಿಂದ ಎಲ್ಲಿಗೆ ಅದು ಉದ್ದೇಶನೇ ಕುಲ ಕೆಡಿಸ್ಬಿಡ್ತಾನೆ.
ಈ ಟ್ರಾನ್ಸ್ಪೋರ್ಟ್ ಯಾರು ಕೊಡೋದು?
ಟ್ರಾನ್ಸ್ಪೋರ್ಟ್ ಒಕ್ಕೂಟ ಕ್ಲಾಸು, ಆ ಸಂಘ ಕ್ಲಾಸು. ಎಲ್ಲಿ ನಾವು ಇದು ಮಾಡ್ತಾಯಿದ್ದೋ ಆ ಸಂಘದಿಂದ, ಆ ಸಂಘ ಅದ್ಯಾವುದು ರೈತರದೇ ಅದು. ಏನೇನು ಲಾಸುಗಳಾಗ್ತಾಯಿದ್ದೋ, ಏನೇನು ಅವ್ಯವಹಾರ ಆಗುತ್ತೆ ಅದೆಲ್ಲ ಪಾಪ ರೈತರಿಗೆ ಸೇರಿ ನ್ಯಾಯವಾಗಿ ರೈತರಿಗೆ ಸೇರಬೇಕಾದಂಥ ಒಂದು ಇದು ಇಂಥ ಇಂಥ ಕೆಲಸಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಭ್ರಷ್ಟಾಚಾರ, ಸರ್ವಾಧಿಕಾರ ಧೋರಣೆ, ನಿಯಮಾನುಸಾರ ಏನೇನೋ ಮಾತುಗಳು ಆಡೋದು ಒಳ್ಳೆಯದಲ್ಲ. ಮೊನ್ನೆ ಏಪ್ರಿಲ್ 28ನೇ ತಾರೀಕು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಚುನಾವಣೆ ನಿಗದಿಯಾಗಿತ್ತು 28. ಅದಕ್ಕೆ ಮುಂಚೆ 60 ದಿನಕ್ಕೆ ಮುಂಚೆ ಡೆಲಿಗೇಟ್ ಕೊಡಬೇಕು. ಡೆಲಿಗೇಷನ್ ಕೊಟ್ಟರು ಸಂಘಗಳಿಗೆ. ಸಂಘದಲ್ಲಿ ಡೆಲಿಗೇಷನ್ ಮಾಡ್ಕೊಂಡು ಬಂದರು ನಮ್ಮ ಅಧ್ಯಕ್ಷರು ಇಲ್ಲ ನಿರ್ದೇಶಕರು ಇರ್ತಾರೆ. ಆ ಡೆಲಿಗೇಷನ್ ಕೊಡೋದ್ರಲ್ಲಿ ನಮ್ಮ ಸಂವಿಧಾನದಲ್ಲಿ ಅವ್ರಿಗೆ ಆದಂಥ ಒಂದು ಅಧಿಕಾರ ಇದೆ, ಅವ್ರಿಗೆ ಅವ್ರ ಸ್ವತಂತ್ರ ಅದು. ಯಾರು ಡೆಲಿಗೇಷನ್ ಅವ್ರು ಕೊಟ್ಟಾಗ ಅವ್ರು ಓಟ್ ಯಾರಿಗಾದ್ರೂ ಚಲಾವಣೆ ಮಾಡ್ಬೋದು. ಯಾರು ಅವ್ರಿಗೆ ವಿಶ್ವಾಸ ಇದ್ದರೆ, ಯಾರ ಮೇಲೆ ಅವ್ರ ನಂಬಿಕೆ ಇದ್ದರೆ ಅವ್ರು ಮಾಡ್ಬೋದು. ಆ ಒಂದು ಡೆಲಿಗೇಟನ್ನು ಅಲ್ಲೇ ಅಧಿಕಾರಿಗಳನ್ನ ಕೆಲಸ ಅಲ್ಲೇ ಎಲ್ಲಿ ನಮ್ಮ DD ಆಫೀಸಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡು ಪ್ರತಿಯೊಂದು ಡೆಲಿಗೇಟ್ ಫಾರ್ಮ್ ಅಲ್ಲೇ ಕಿತ್ಕೊತಾನೆ. ಅಲ್ಲಿಗೆ ಆ ಅಧ್ಯಕ್ಷರಿಗೆ, ಆ ನಿರ್ದೇಶಕರಿಗೆ, ಆ ವೋಟ್ ಮಾಡೋ ವೋಟ್, ಆ ಡೆಲಿಗೇಟ್ ಫಾರಮ್ ನಮ್ಮದು, ನನ್ನ ವೋಟ್ ನನ್ನ ಮತ ಚಲಾಯಿಸಬೇಕು ಅನ್ನೋವಂಥ ಒಂದು ಈ ಸೌಜನ್ಯನ ಬಿಡದಿರ ಇಂಥ ಇಂಥ ದೌರ್ಜನ್ಯಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ ಈತನು ಮಾತಾಡಿದ್ರೆ ಭ್ರಷ್ಟಾಚಾರ ಅದು ಇದು ಅಂತಾರೆ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ಇಲ್ಲಿ ಬಂದು ಈಗ ಬಂದಿರತಕ್ಕಂಥ MD ಅವರು ಗೋಪಾಲ್ ಮೂರ್ತಿಯವರು, ಈಗ MD ಅವರು ಮತ್ತು ನಮ್ಮ ಅಧ್ಯಕ್ಷ ನಂಜೇಗೌಡರು ಅವರ ಆದಮೇಲೆ ಸುಮಾರು ಸರ್ಕಾರದಿಂದ ಹಣಗಳನ್ನು ಬಿಡುಗಡೆ ಮಾಡಿಸಿ MVK ಡೈರಿಯಿಂದ ಹಿಡಿದು ಸೋಲಾರ್ ಪ್ಲಾಂಟಿಂದ ಹಿಡಿದು ಚಿಲ್ಲಿಂಗ್ ಸೆಂಟ್ರಿಂದ ಹಿಡಿದು ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೂ ಇಂಥ ಅವರ ಒಂದು ಕೈವಾಡದಿಂದ ಪಾಪ ಅವ್ರಿಗೂ ಸರಿಯಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಈತನ ಒಬ್ಬರಿಂದ ಎಲ್ಲನೂ ಇನ್ನು ಎಲ್ಲ ನಿರ್ದೇಶಕರು ಇದು ಸರಿ ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ದುಡ್ಡು ಬೇಕು, ದುಡ್ಡು ದುಡ್ಡು ದುಡ್ಡು. ಇದರಿಂದ ಅಲ್ಲಿ ಸರಿಯಾಗಿ ಆಡಳಿತ ಮಾಡೋಕ್ಕೆ ನಮ್ಮ ಇವ್ರಿಗೂ ಬಿಡ್ದಿರ ಈ ರೀತಿ ಮಾಡ್ಕೊಂಡು ಬರ್ತಕ್ಕಂಥ ವ್ಯಕ್ತಿ. ಇದು ಎಲ್ರಿಗೂ ಓಪನ್ ಸೀಕ್ರೆಟ್, ಇದು ಯಾರಿಗೇನು ಮುಚ್ಚುಮರೆ ಏನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಯಾವುದೇನು ಅದರಲ್ಲಿ ತಪ್ಪೇನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಆದರೂ ಯಾರು ಮಾತಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕೆ ಮಾತಾಡಬೇಕು, ಸುಮ್ಮನೆ ಮಾತಾಡಬೇಕು ಅಂತ ಒಂದು ವಿಚಾರಗಳು ಮಾಡ್ಕೊಂಡು ಬರ್ತಾ ಇದ್ದವರು. ಅವರು ಈ ಡಿಲಿಮಿಟೇಷನ್ನಾಗಲಿ ನಾವಾಗಲಿ ನಾವು ನಮ್ಮ ನಾಯಕ ನಾವು ಇದಕ್ಕೆ ಈ ಡಿಲಿಮಿಟೇಷನ್ಗೂ ನಾವು ಕೈ ಹಾಕಿಲ್ಲ. ನಾವು ಹೇಳಿದ್ವಿ, ನಾವು MD ಅವ್ರಿಗೂ ಅದೇ ಆಡಳಿತ ಅಧಿಕಾರಿಗಳು, ಸರ್ ನಿಮಗೆ ನಿಯಮಾನುಸಾರ ನಿಮ್ಮ ಭೌಗೋಳಿಕವಾಗಿ ಯಾವ ರೀತಿ ಮಾಡಬೇಕು ಅಂತ ಆ ರೀತಿ ಮಾಡಿ ಅಂತ ಹೇಳಿದ್ವಿ. ಆದರೂ ಅವ್ರಿಗೆ ಭೌಗೋಳಿಕವಾಗಿ ಏನು ಮಾಡಿದ್ದಾರೆ ಅಂದರೆ 15 ಪಂಚಾಯಿತಿ ಒಂದು ಕ್ಷೇತ್ರ, 15 ಪಂಚಾಯಿತಿ ಒಂದು ಕ್ಷೇತ್ರ ಅಂತ ಮಾಡಿದ್ದಾರೆ. ಎರಡೂ ಮುಳಬಾಗಲ್ ತಾಲೂಕೆ, ಇನ್ನೇನು ಶ್ರೀನಿವಾಸಪುರ ತಾಲೂಕು ಸೇರಿಸಿಲ್ಲ, KGF taluk ಸೇರಿಸಿಲ್ಲ. 15 ಪಂಚಾಯಿತಿ ಒಂದು ಕ್ಷೇತ್ರ, 15 ಪಂಚಾಯಿತಿ ಒಂದು ಕ್ಷೇತ್ರ. 75ರಿಂದ 80, 82 ರೇಷಿಯೋ ಇರುತ್ತೆ. 859, 60 ಸಂಘಗಳಿದೆ ನಮ್ಮ ಜಿಲ್ಲೆಯಲ್ಲಿ. ಅದನ್ನು ಡಿವೈಡ್ ಮಾಡಿದಾಗ ಆ ಸಂಘ ಹಂಗೂ ಇರ್ಬೋದು, ಆ ಸಂಘ ಹಿಂಗೂ ಇರ್ಬೋದು. ಆದರೆ ಅದೇನು ಸಮಸ್ಯೆ ಇಲ್ಲ. ಅದರಲ್ಲಿ ಬಯಲಾದಲ್ಲಿ ಆ ರೀತಿ ಇದೆ. 10, 15, 20 ಸಂಘಗಳನ್ನು ಮಾಡ್ಬೋದು. ಯಾವ ರೀತಿ ಯಾವುದಕ್ಕಾಗಿ ಇದು ಇವರು ನಾವು ಇದು ಹಂಗಾಗಿಬಿಟ್ಟಿದೆ ಹಿಂಗಾಗಿಬಿಟ್ಟಿದೆ ಅಂದಾಗ ಅಂತ ಹೇಳ್ತಾರೆ, ಅರ್ಥ ಆಗ್ತೇ ಇಲ್ಲ. ಕರೆಕ್ಟಾಗಿ ಕ್ಲಿಯರ್ ಕಟ್ಟಾಗಿ 15 ಪಂಚಾಯತಿ ಇದೆ.
ಈ ಕಡೆ 15 ಇದ್ವು, 15 ಪಂಚಾಯತಿ ಇದೆ. ಅಲ್ಲೇನು ನಿಯಮ ಏನಿದೆ ಅಂದರೆ ಪಂಚಾಯತಿನ ಡಿವೈಡ್ ಮಾಡಬಾರ್ದು ಅಂತಿದೆ. ಅದರಿಂದ ಪಂಚಾಯತಿ ನಿಯಮ ಇದು ಮಾಡಿದಾರೆ, ಆ ಕಡೆ 15 ಪಂಚಾಯತಿ ಮಾಡಿದ್ದಾರೆ, ಈ ಕಡೆ 15 ಪಂಚಾಯತಿ ಮಾಡಿದ್ದಾರೆ. ನಾವು ಹೆಂಗಾದರೂ ಮಾಡಲಿ, ನಮಗೇನು ಸಮಸ್ಯೆ ಇಲ್ಲ. ನೀವು 15 ವರ್ಷ ಮೂರು ಟರ್ಮಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷ ಕೆಲಸ ಮಾಡಿರೋರು ತಾಲೂಕಲ್ಲಿ ಸಹ ಇದು ಮಾಡಿ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ, ನಾನು ಪ್ರಾಮಾಣಿಕ ಅಂತ ಹೇಳ್ತಾರಲ್ಲ, ಯಾವ ತಾಲೂಕು ಯಾವುದಾದ್ರೂ ಏನು, ಯಾವ ಕ್ಷೇತ್ರ ಆದರೆ ಏನು, ನಮ್ಮ ತಾಲೂಕೆ ತಾನೇ. ನಾವೇನು ಬೇರೆ ಕಡೆ ಹೋಗ್ತಾ ಇದ್ದಾರೆ, ನಮ್ಮ ತಾಲೂಕು ಬೇರೆ ಕಡೆ ಬಿಟ್ಬಿಟ್ಟಿದ್ದೀವ, ಅಲ್ಲ ಬೇರೆ ತಾಲೂಕು ಮಾಡಿದ್ದಾರೆ ಅವರು, ಅವ್ರೇನು ಮಾಡಿಲ್ಲ. ಇನ್ನೂ ಒಂದು ಏನಂದ್ರೆ ಅದ್ರ ಅಕಸ್ಮಾತ್ ಏನಾದ್ರು ಇವ ಅದು ಮಾಡಿರೋದು ಕೂಡ ಕರಡು ಮತಕ್ಷೇತ್ರ ಅಷ್ಟೇ, ಅದೇನು ಫೈನಲ್ ಏನು ಮಾಡಿಲ್ಲ. ಅದು ಎಲ್ಲ ಮತ್ತು ಒಪಿನಿಯನ್ ತಗೊಂಡು ಎಲ್ಲರ ಸಂಘದ ಅಧ್ಯಕ್ಷರ ಒಪಿನಿಯನ್ ತಗೊಂಡು ಸಭೆಯಲ್ಲಿ ತಗೊಂಡು ಮಾಡ್ತಾರೆ. ಮಾಡೋದು ಅದರ ಅಷ್ಟರಲ್ಲಿ ಇದನ್ನು ಆಕ್ರೋಶವಾಗಿ ನೀವು ಬರೆದಿದ್ರಿ ಕಾಡೇನಹಳ್ಳಿ ನಾಗರಾಜ್ ಆಕ್ರೋಶ, ಅಲ್ಲಿ MD ಅವ್ರ ಮೇಲೆ ಆ ಸಂವಿಧಾನದ ಎಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿದ್ದಾರೆ ಅಂದರೆ ಅಷ್ಟು ಬ್ಯಾಡ್ ಲ್ಯಾಂಗ್ವೇಜ್ ಉಪಯೋಗಿಸಿ ಆತನ ಮೇಲೆಲ್ಲ ಗಲಾಟೆಗಳು ಮಾಡೋದು ಇವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ನೀವು ಇಂಜರಿ ಬೇಕು? ನೀವು ತಾಲೂಕಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಸೇವೆ ಮಾಡಿಕೊಂಡು ಮುಳಬಾಗಿಲು ತಾಲೂಕಲ್ಲಿ ಇರ್ತಕ್ಕಂಥ ಸಂಘಗಳು ತಾನೆ ನೀವು ಸೇವೆ ಮಾಡಿದ್ದೀನಿ, ನಾನು ಸೇವೆ ಮಾಡಿದ್ದೀನಿ, ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ, ಹೋಗ್ಬೋದಲ್ಲ. ಯಾರಾದರೆ ಯಾವ ಕಡೆ ಆದ್ರೂ ಯಾವುದಾದ್ರೂ ಏನು ಸಮಸ್ಯೆ ಏನಿದೆ? ಇದನ್ನು ತಲೆ ಕೆಡಿಸ್ಕೊಳ್ತೀರಾ? ನೀವು ಮಾಡಿರ್ತಕ್ಕಂಥ ಅನೇಕ ಅನೇಕ ಈ ಆಚರಣೆಗೆ ಈ ಕೆಲಸಗಳಿದೆ, ಅಕ್ರಮ ಕೆಲಸಗಳಿದೆ. ಅದನ್ನು ದಿನೇ ದಿನೇ ನಾವು ಬಯಲಿಗೆಳೆಯಬೇಕಾಗತ್ತೆ. ನೀವು ಸುಮ್ಮನೆ ನೀವೇನೋ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಹಂಗೆ ಮಾಡಿಬಿಡ್ತೀನಿ ಹಂಗೆ ಮಾಡಿಬಿಡ್ತೀನಿ ಅಂದರೆ ಯಾರು ಕಣ್ಣು ಮುಚ್ಕೊಂಡು ನೋಡ್ಕೊಂಡಿರೋರು ಯಾರೂ ಇಲ್ಲ. ಮುಂದಿನ ದಿನಗಳಲ್ಲಿ ಅವಕ್ಕೆಲ್ಲ ನಾವು ಉತ್ತರ ಹೇಳಬೇಕಾಗತ್ತೆ. ನಿಮ್ಮ ಸೇವೆ ಏನು, ನೀವು ಯಾವ ರೀತಿ ತಾಲೂಕಿನ ಅಭಿವೃದ್ಧಿ ಕಡೆಗೆ ಗಮನ ಹರಿಸಿದ್ದೀರಿ, ನಿಮ್ಮ ಇಚ್ಛಾಶಕ್ತಿ ಏನಿದೆ, ನಿಮ್ಮ ಇನ್ನೊಂದು 3 ಅವಧಿಯಲ್ಲಿ ಪ್ರಕಾಶ್ ಅವರೇ, 3 ಅವಧಿ ಆತನ ನಿರ್ದೇಶನಾಗಿ ಅಧ್ಯಕ್ಷನ ಕೆಲಸ ಮಾಡಿರೋನು ಮುಳಬಾಗಲ್ ತಾಲೂಕಲ್ಲಿ ಒಂದು ಕ್ಯಾಂಪ್ ಶಿಬಿರ ಕಚೇರಿ ಕ್ಯಾಂಪ್ ಆಫೀಸ್ ಕಟ್ಟಲಿಕ್ಕೆ ಆಗಲಿಲ್ಲ ಆತನು. ನನಗೆ ತಾಲೂಕಿನ ಜನತೆ, ನಮ್ಮ ನಾಯಕರೆಲ್ಲ ನಮ್ಗೆ ಕೊಟ್ಟಂಥ ಒಂದೇ ಒಂದು ಅವಕಾಶದಲ್ಲಿ ನಾವು ನಮ್ಮ ವಿವೇಕಾನಂದ ಗೌಡರಲ್ಲಿ ಅಧ್ಯಕ್ಷರಾಗಿದ್ದರು APMCಯಲ್ಲಿ, ಅವ್ರ ಮುಖಾಂತರ ನಮ್ಮ ಕೊತ್ತೂರು ಮಂಜೂರು ಕರ್ಕೊಂಡೋಗಿ ಶಾಮನೂರು ಶಿವಶಂಕರಪ್ಪ ಅವ್ರ ಸೈಟ್ ತಗೊಂಡು ಸುಮಾರು 1.5 ಕೋಟಿಯಲ್ಲಿ ಇದರಲ್ಲಿ ನಾವು ಸ್ವಂತ ಬಿಲ್ಡಿಂಗ್ ಕಟ್ಟಿಸಿರೋ ಹಿತಾಸಕ್ತಿ ಇರ್ತಕ್ಕಂಥ ವ್ಯಕ್ತಿ ನಾವು. ಅಷ್ಟು ಇರ್ತಕ್ಕಂಥ ನಮ್ಮ ಪಕ್ಷ ನಮ್ಮ ನಾಯಕರಾಗಿರ್ಬೋದು. ಸುಮಾರು 80 ಸ್ವಂತ ಕಟ್ಟಡಗಳನ್ನ ಕಟ್ಟಿಸಿದ್ದೇವೆ ನಾವು ಮುಳಬಾಗಲ್ ತಾಲೂಕಲ್ಲಿ. 80 ಸ್ವಂತ ಕಟ್ಟಡಗಳನ್ನ ಕಟ್ಟಿಸಿ KMF ಇಂದ ಕೊಡಿಸಿದ್ದೀವಿ, ಒಕ್ಕೂಟದಿಂದ ಕೊಡಿಸಿದ್ದೀವಿ. ನಮ್ಮ ನಾಯಕರಂತ ಕೊತ್ತೂರು ಮಂಜುನಾಥ್ ಅವರನ್ನು ಬಿಲ್ಡಿಂಗ್ ಕಟ್ಟಿದಂಥ ಒಂದು ಬಿಲ್ಡಿಂಗ್ 2-2 ಲಕ್ಷ ರೂಪಾಯಿ ಸ್ವಂತ ಹಣಕಾಸು ಕೊಟ್ಟಿದ್ದೀವಿ. ಆತನ ಸ್ವಂತ ದುಡ್ಡಲ್ಲಿ ಪ್ರತಿಯೊಬ್ಬ ರೈತರಿಗೂ ಒಂದೊಂದು 1,000 ರೂಪಾಯಿ ಬೆಲೆ ಬಾಳುವಂಥ ಒಂದು ಕ್ಯಾನ್ ಕೊಟ್ಟಿದ್ದೀವಿ. ಈ ಊರು ಇದು ಈಗಲೂ ಆ ಕ್ಯಾನಲ್ಲಿ ಹಾಲು ಎತ್ಕೊಂಡು ಹೋಗ್ತಾ ಇದ್ದಾರೆ.
ಪಕ್ಷರಹಿತವಾಗಿ,
ಪಕ್ಷದ ಆ ರೀತಿ ಮಾಡ್ತಕ್ಕಂಥ ಒಂದು ಪಕ್ಷ, ಆ ರೀತಿ ಮಾಡ್ತಕ್ಕಂಥ ಒಂದು ಮಾಡಿರೋರು ನಾವು.
ಪಕ್ಷಾತೀತವಾಗಿ ಮಾಡ್ತಕ್ಕಂಥ.
ನಾವು ಯಾವುದೇ ರೀತಿ ಜನರಿಗೆ ಧಮಕಿ ಹಾಕಿ ನಿಮ್ಮ ಸಂಘ ಮುಚ್ತೀವಿ, ನಿಮ್ಗೆ ಫೀಡ್ ಕೊಡೋದಿಲ್ಲ, ನಿಮಗೆ ನೋ ಪೇಮೆಂಟ್ ಮಾಡ್ತೀವಿ, ಇದ್ಯಾವುದು ನಾವು ಒಂದು ಯಾವುದೋ ಒಂದು ಈಗಲೂ ಸಮೇತ ಮಾಡಿದ್ರೂ ಯಾರು ಹೇಳಿ ಅದಕ್ಕೆ ನಾವು ಎಲ್ಲಿ ಬೇಕಾದರೂ ಆನ್ಸರ್ ಕೊಡೋಕ್ಕಂಥ ತಲೆಭಾಗ ರೆಡಿ ಇದ್ದೀವಿ.
ಇವತ್ತಿಗೂ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಇವತ್ತಿಗೂ ಅಟ್ ಪ್ರೆಸೆಂಟ್ ಇವತ್ತಿಗೂ ಈತನು ನಿರ್ದೇಶಕನಾಗಿ 2 ತಿಂಗಳಾಯಿತು ಆಡಳಿತಾಧಿಕಾರಿಯಾಗಿ, ಈಗಲೂ ಅವನ್ನ ಅಧಿಕಾರಿ ಯಂತ್ರಾಂಗ ದುರುಪಯೋಗ ಮಾಡಿಕೊಂಡು ಅನೇಕ ದೌರ್ಜನ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಇದು ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ತಾ, ತಾಲೂಕಿನಲ್ಲಿ ಜನತೆ ಕೂಡ ಸಂಭವ ಇದನ್ನು ಎಲ್ಲನೂ ಅರಿವು ಮೂಡಿಸ್ಕೊಂಡು ಮಾಡಿಕೊಂಡು ಏನೇನಾಗಿದೆ, ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರ ಬರಬೇಕು ಅಂತ ನಮ್ಮ ತಾಲೂಕಿನ ಎಲ್ಲ ಸಂಘಗಳ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಗೂ ನಾನು ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.
ರಾಜಕೀಯ ರಹಿತ ಅಂತಾರೆ, ಎಲ್ಲ ರಾಜಕಾರಣಿಗಳೇ ಇರ್ತಾರೆ ನೀವು ಕೋಆಪರೇಟಿವ್ನಲ್ಲಿ.
ಹಂಗಲ್ಲ, ಪಕ್ಷದ ಹಿತ ಅಂತಂದಾಗ ಬರೀ ಕಾಂಗ್ರೆಸ್ ಅವ್ರು ಮಾತ್ರ ಕ್ಯಾನ್ ಕೊಡೋದು, BJP ಅವ್ರು ಕೊಡಲ್ಲ, JDS ಅವ್ರು ಕೊಡಲ್ಲ ಅಂತ ಮಾತಾಡಿಲ್ಲ. ಎಲ್ಲ ರೈತರಿಗೂ, ಎಲ್ಲ ಹಾಲು ಉತ್ಪಾದಕರಿಗೂ ನಮ್ಮ ತಾಲೂಕು
ಇನ್ನೊಂದು ಒಂದೇ ಒಂದು ನಿಮಿಷ, ಇನ್ನೊಂದು ಜಗದೀಶ್, ಒಂದು ನಿಮಿಷ, ಒಂದು ದೊಡ್ಡ ಮಿಸ್ ಇದಾಗಿದೆ.
ಆರೋಪ ಇದೆಯಾ?
ಹಸುಗಳಿಗೆ ನಮ್ಮ ಒಕ್ಕೂಟದಿಂದ ಇನ್ಸೂರೆನ್ಸ್ ಮಾಡ್ತೀವಿ ರೈತರಿಗೆ, ರೈತ ಕೊಟ್ಟಂಥ ರೈತರಿಗೆ ಹಸುಗಳು ತೀರೋದಾಗ 60,000 ರೂಪಾಯಿ ನಾವು ಇನ್ಸೂರೆನ್ಸ್ ಕೊಡ್ತೀವಿ. ಆ ಇನ್ಸೂರೆನ್ಸ್ 60,000 ರೂಪಾಯಿ ಚೆಕ್ ಕೊಡಬೇಕಾದ್ರೆ 5,000, 10,000, 15,000, 20,000 ತಗೊಂಡು ಅಧಿಕಾರಿಗಳ ಮುಖಾಂತರ ತಗೊಂಡು ಚೆಕ್ ಕೊಡ್ತಾರೆ. 60,000ಕ್ಕೆ ಹಸು ಬರೋದಿಲ್ಲ ಇವಾಗ. ಒಂದು ಮಿನಿಮಮ್ ಒಂದು 80, 1 ಲಕ್ಷ ಬೆಲೆ ಬಾಳೋದು ರೈತರಿಗೆ ಕೊಡೋ ಒಂದು ಇನ್ಸೂರೆನ್ಸಲ್ಲೂ ಬಿಟ್ಟಿಲ್ಲ ನೀವು. ನೀವು 5 ವರ್ಷದಿಂದ ಎಷ್ಟು ಇನ್ಸೂರೆನ್ಸ್, ಎಷ್ಟು ಚೆಕ್ಗಳು ಇನ್ಸೂರೆನ್ಸ್ ತಾಲೂಕಲ್ಲಿ ಕೊಟ್ಟಿದ್ದೀರಿ, ರೈತರಿಂದ ಎಷ್ಟು ವಸೂಲಿ ಮಾಡಿರೋ ಮಾಹಿತಿನೂ ನಮ್ಮ ಹತ್ರ ಇದೆ, ಪ್ರತಿಯೊಂದೂ ಇದೆ. ಯಾವುದೋ ನಾವು ಮಾಹಿತಿ ಇಲ್ಲದಿರೋ ನಾವು ಯಾವುದೂ ಮಾತಾಡಿಲ್ಲ, ಮಾತಾಡೋದು ಇಲ್ಲ.
ಈಗ ಅವ್ರ ಆರೋಪ ಇರೋದು ಚುನಾವಣೆ ಅಗ್ರಕ್ಕೆ ಹಾಕಿದ್ದಾರೆ.
ಇನ್ನು ಒಂದೇನು ಅಂದರೆ, ಇಲ್ಲಿ ಮತಕ್ಷೇತ್ರ ತಾಲೂಕು ಒಂದು ಒಕ್ಕೂಟ, ತಾಲೂಕಲ್ಲಿ ಒಂದು ಶಿಬಿರ ಕಚೇರಿ ಇರುತ್ತೆ, ಒಂದು ಯೂನಿಟ್ ಇರುತ್ತೆ.
ಯೂನಿಟ್
ಕೋಲಾರ ಒಂದು ಒಕ್ಕೂಟ ಅಷ್ಟೇ. ಎಲ್ಲಿಂದ ಎಲ್ಲಿ ಟ್ರಾನ್ಸ್ಫರ್ ಸಮಸ್ಯೆ ಏನು, ಯಾವುದೇ ರೀತಿಯಾದಂಥ ಒಂದು ಎಲ್ಲರೂ ಮುಳಬಾಗಿಲಿಗೆ ಬರಬೇಕು ಈ ಕಡೆಯಿಂದ.
ಎಲ್ಲರೂ ಮುಳಬಾಲ್ಗೆ ಬರಬೇಕು. ಅವರಾಗಿರಲಿ, ಅಗ್ರದವರಾಗಿರಲಿ, ತಾಯ್ಲೂರವರಾಗಿರಲಿ, ಬೈರ್ಕೂರವರಾಗಿರಲಿ, ಮುಳಬಾಗಿಲು ಹೆಡ್ ಕ್ವಾರ್ಟರ್, ಅದೇ ಶಿಬಿರ ಕಚೇರಿ.
ಇವ್ರು ತಿಮ್ಮರಾಯನಹಳ್ಳಿಯಿಂದ ಅಗರ ಅಂತ ಹೇಳ್ತಾರಲ್ಲ, ಆತೊಂದು ಪಟ್ಟಿ ಮಾಡಿಕೊಟ್ಟಿದ್ದಾನೆ, ಅದೆಂಗಿದೆ?
ಆ ಶಿಬಿರ ಕಚೇರಿಗೆ ಬರಬೇಕು.
ಅದನ್ನು
ಕಬ್ಬಿಣಿಯಿಂದ ಊರ್ಗುಂಡ್ ಮೀಟರ್ಗೆ ಹಾಕ್ಕೊಟ್ರೆ ಕರೆಕ್ಟ್ ಆಗಿದೆಯಾ ಅಂದರೆ, ನಿಮ್ಮ ಮುಖನೇರಿಗೆ ಕರೆಕ್ಟ್ ಮಾಡಿದ್ರೆ ಅದು ಕರೆಕ್ಟು, ಬೇರೆಯವ್ರು ಮಾಡಿದ್ರೆ ರಾಂಗು.
ಅದು ಯಾವ ರೀತಿ ಆತ ಹೇಳಿದ್ ಕರೆಕ್ಟು, ಇವ್ರು ಮಾಡೋದು ಸರಿ ಇಲ್ಲ. ತಿಮ್ಮರಾಜ್ ಆತ ಮಾಡಿದ್ರೆ ಸರಿ ಇಲ್ಲ.
ನಿಮ್ಗೆ ಯಾಕೆ ಭಯ? ಅವರೇ ಮಾಡಿದ ಪಟ್ಟಿಯಲ್ಲಿ ನೀವು ಸೋಲ್ತೀರ?
ನಮಗೆ ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ನಾವು ಪಟ್ಟಿನೇ ಮಾಡಿಲ್ಲ, ನಾವು ಮಾಡೇ ಇಲ್ಲ ಇದುವರೆಗೂ, ನಾವು ಮಾಡೇ ಇಲ್ಲ.
ನಾವು ಪಟ್ಟಿನೇ ಮಾಡಿಲ್ಲ,
ಬೇಕಾದರೆ ಅವರೇ ಹೇಳ್ತಾರಲ್ಲ, ನಾವು ಈ ರೀತಿ ಮಾಡಬೇಕು ಅಂತ ಹೇಳ್ತೀವಿ, ನಾವು ಉತ್ತರ ದಕ್ಷಿಣ ಮಾಡಬೇಕು ಅಂತ ಹೇಳ್ತೀವಿ, ಅವ್ರು ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿ, ನಾವು ಎಲ್ಲೂ ಹೇಳಿಲ್ಲ. ನಾವೆಲ್ಲಾದರೂ ಹೇಳಿದ್ರೆ ಹೇಳಿ.
ನಿಮ್ಗೆ ಉತ್ತರ ದಕ್ಷಿಣ ಆದ್ರೆ ಅಂತಂದ್ರೇನಾ?
ಏನು ನಮಗೆ ಏನು ಮಾಡಿದ್ರು ತೊಂದರೆ ಇಲ್ಲ ನಮಗೆ.
ನಮಗೆ ಡಿಫರೆನ್ಸ್ ಇಲ್ಲ.
ಯಾವುದೇ
ಯಾವರು ನಮ್ಮ ತಾಲೂಕವರೇ.
ಅಷ್ಟೇ.
ಆಮೇಲೆ ತಾಲೂಕಿನ ಜನತೆ ಯಾರು ಕೆಲಸ ಮಾಡಿದ್ದಾರೆ, ಯಾರು ಓಟ್ ಹಾಕ್ಬೇಕು ಅಂತ ತೀರ್ಮಾನ ಮಾಡೋದು ಜನತೆ. ಈಗ ಈ ಕಡೆ ಹಾಕಿದ್ವು ಆ ಕಡೆ ಹಾಕಿದ್ವು ಅನ್ನೋದ್ರಲ್ಲಿ ಯಾವುದೇ ಇದಿಲ್ಲ, ತಾರತಮ್ಯ ಇಲ್ಲ.
ನಾವು ತಪ್ಪಿಲ್ಲ.
ನಮಗೆ ಯಾವುದಾದ್ರೂ ಆಗಲಿ ನಾವು ಚುನಾವಣೆಯನ್ನು ಎದುರಿಸಕ್ಕೆ.
ಈಗ
ಆಮೇಲೆ ಇನ್ನೊಂದು ತಿಳ್ಕೋಬೇಕು, ಕೊತ್ತೂರು ಮಂಜು ಬಗ್ಗೆ ಪರೋಕ್ಷವಾಗಿ ಮಾತಾಡಿದ್ದಾರೆ. ಕೊತ್ತೂರು ಮಂಜು ಅವರು ಯಾವುದೇ ಮುಳಬಾಗಿಲು ತಾಲೂಕಲ್ಲಿ ರಾಜೇಂದ್ರ ಗೌಡನ ಅವಧಿಯಲ್ಲಿ ಕಟ್ಟಡ ಕಟ್ಟಿದಾಗ 2 ಲಕ್ಷ ರೂಪಾಯಿ ಉಚಿತವಾಗಿ ಕೊಟ್ಟಿದ್ದಾನೆ.
పెట్టుకోవాలనా?
ಅದು ಪಕ್ಷಾತೀತವಾಗಿ.
ಇನ್ಕ್ಲೂಡಿಂಗ್ ಕಾಡಿನಲ್ಲಿ ನಾಗರಾಜ್ ಅವರ ಹಾಲ್ ಡೈರಿಯಲ್ಲಿ ಹಾಲು ಹಾಕುವಂಥ ಉತ್ಪಾದಕರು ಕೂಡ ಕ್ಯಾರಿಯರ್ ಕೊಟ್ಟಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವತ್ತು ಯಾವತ್ತೂ ಆತನ ಆ ರೀತಿ ಹೋಗಿಲ್ಲ ಕೊತ್ತೂರು ಮಂಜು. ಆಮೇಲೆ ಆತನ ಇಂಟರ್ಫರೆನ್ಸ್ ಇದ್ರಲ್ಲಿ ಇಲ್ಲ. ಡೈರಿದಾಯಿತು, ಡೈರಿ ಬಿಟ್ಟಿದ್ದೀವಿ. Okay, thank you.
ಕೇಳು ಕೇಳು.
ಏನಾದ್ರು ಕೇಳಂಗಿಲ್ಲ
ನಿಮ್ದು ಎಷ್ಟಿದೆ ಇವಾಗ ಡೈರಿ? ಕಾಂಗ್ರೆಸ್ ಎಷ್ಟಿದೆ?
ನಾವು ಕಾಂಗ್ರೆಸ್ಸು
ಹೇಳಿ. ಕಾಂಗ್ರೆಸ್ ಜೆಡಿಎಸ್.
ಅಲ್ಲ ಈಗ ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನು ಪರೋಕ್ಷವಾಗಿ ನಮ್ಮ ಅಪ್ಪಾಜಿಗೌಡರು ಕಾಂಗ್ರೆಸ್ ಎಷ್ಟಿದೆ ಕಾಂಗ್ರೆಸ್ ಎಷ್ಟಿದೆ ಅಂತಾರೆ.
ಎಲ್ಲ ನಮ್ದೇ.
ಇಲ್ಲಿ ಹಾಲು ಉತ್ಪಾದಕರಲ್ಲಿ ಸಿಂಬಲ್ ಇರಲ್ಲ.
ಸಿಂಪಲ್ ಎಲ್ಲ ಆದ್ರೂ ಸರ್
ಆದರೂ ಹೇಳ್ತೀನಿ ನಾನು ಅದನ್ನೇ. ನಮ್ಮ ಆಲಂದೂರು ಶ್ರೀನಿವಾಸ್ ಅವರು ಮಂತ್ರಿಗಳಾಗಿದ್ದಾಗ ನನ್ನ ರಿಲೇಟಿವ್ ಅಂಬಳಕಲ್ ಕೃಷ್ಣಪ್ಪ, ನಮ್ಮ ಚಿಕ್ಕಪ್ಪ ಆಗಬೇಕು, ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರು. ಕ್ಯಾಂಡಿಡೇಟ್ ಮಾಡಿಬಿಟ್ಟು 90 ಜನ ನಿರ್ದೇಶಕರನ್ನ ಟೂರ್ ಕರ್ಕೊಂಡು ಹೋಗಿದ್ರು.
ಅಧ್ಯಕ್ಷರನ್ನ
ಅಧ್ಯಕ್ಷರನ್ನ ಡೆಲಿಗೇಟ್ಸ್ ತಗೊಂಡು ಅಧ್ಯಕ್ಷ ಟೂರ್ ತಗೊಂಡು ಹೋಗಿದ್ರು. ಇಲ್ಲಿ ಮಂಟಕಲ್ ವೆಂಕಟೇಶ್ ಅವರು 40 ಜನ ಇಟ್ಕೊಂಡು ಎಲೆಕ್ಷನ್ ಫೇಸ್ ಮಾಡಿದ್ರು.
40 ಜನ ಬಂದ್ಬಿಟ್ಟಿದ್ದಾರೆ.
ರಿಸಲ್ಟ್ ಬಂದಾಗ ಇದು ಆ ಕಡೆ ಹೋಗಿತ್ತು, ಅದು ಈ ಕಡೆ ಹೋಗಿತ್ತು.
40
ಮುಳಬಾಗಿಲು ತಾಲೂಕಲ್ಲಿ ಕೋಆಪರೇಟಿವ್ ಅಲ್ಲಿ ಯಾವುದೇ ಅಂತ ಒಂದು ಪಕ್ಷವನ್ನು ಇಟ್ಕೊಂಡು ಹೋಗ್ತಾ ಇಲ್ಲ.
ಇವೆಲ್ಲ ನೋಡಿರೋದು ಇವೆಲ್ಲ.
ಅಲ್ಲ, ಒಂದೇ ಸತಿ ಇದು
ಪಕ್ಷ
ನಾದೇನು ದೇವ್ಲೆ.
ಕಾಂಗ್ರೆಸ್ ಒಂದೇ ಸತಿ ಗೆದ್ದಿರೋದು ಇದುವರೆಗೂ.
ಹೌದು. ಈಗ ಏನಾಗಿದೆ
ಇನ್ನು ಗೆಲ್ಲಲ್ಲ ಅಂತಾರೆ ಅವರು. ಇವಾಗ ಕಾಂಗ್ರೆಸ್ ನಿಮ್ಮ ಕೋಆಪರೇಟಿವ್ ಇಲ್ಲ ಆಲ್ರೆಡಿ ಅಂತಾರೆ.
ಹಾಲ್ ಡೈರಿಯಲ್ಲಿ ಆಯಿತು, ಜನ ಇದು ಉತ್ಪಾದಕರು ಮತ್ತು
ನಾವು JDS ಪ್ರಾಬಲ್ಯ.
ಉತ್ಪಾದಕರು ಅಧ್ಯಕ್ಷರು ನಿರ್ಧಾರ ಮಾಡ್ದಂಗೆ ಆಗಲಿ ಬಿಡು,
ಆಲ್ರೆಡಿ ಮಂಡಿಯವರು ಕಾಂಗ್ರೆಸ್ ಅವರು ಲಾಯಕ್ಕಿಲ್ಲ ಅಂತೇಳಿ ಪಕ್ಕಕ್ಕೆ ಕೂರಿದ್ರೆ ಕೂತ್ಕೊಳ್ತೀವಿ, ಇಲ್ಲ ಪರವಾಗಿಲ್ಲ ನೀವು ಕೆಲಸ ಮಾಡ್ತೀರಿ ಅಂತೇಳಿ ಕರೆದ್ರೆ ಕೂತ್ಕೊಳ್ತೀವಿ.
ಅಷ್ಟೇ.
ಅದಕ್ಕೂ ಇದು ಕೂಡ ಸಿದ್ಧವಾಗಿದ್ದೀವಿ.
ಹಾಗಾದರೆ ಇವಾಗ MLA
ಇವಾಗ deciding factor ಬಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ಆ ಡೆಲಿಗೇಟ್ಸ್ ಇದೆಲ್ಲ ನೋಡ್ತಾ ಇರ್ತಾರೆ.
ಅವ್ರು ಯಾರೋ ಪ್ರೆಸ್ ಮೀಟ್ ಮಾಡೋರಲ್ಲ.
ಯಾವ್ಯಾವ ಇವ್ರು ರಾಜೇಂದ್ರ ಗೌಡ್ರ
ಇವಾಗ ನೀವು ಹಾಗೆ ಮಾಡ್ತಾರೆ, ನೀವೆಲ್ಲ ಆಲ್ರೆಡಿ ಅಧ್ಯಕ್ಷಗಳಾಗಿದ್ದೀರಾ?
ಗೌಡ್ರೆ.
ಈಗ
ಅಲ್ಲ, ನೀವೆಲ್ಲ ಆಲ್ರೆಡಿ ಅಧ್ಯಕ್ಷ, ಅವ್ರನ್ನ ಮಾತ್ರ ಹೇಳ್ತೀರಿ ನೀವು.
ಇದು 50% ಅಧ್ಯಕ್ಷರಿದ್ದಾರೆ.
50 ಅಲ್ಲ, ಇನ್ನೂ ಜಾಸ್ತಿನೇ ಇದೆ.
ಎಲ್ಲ ಇದೀವಿ ಅಧ್ಯಕ್ಷರು.
ಅಲ್ಲ, ಒಂದು ವೇಳೆ
ಇವಾಗ ರಾಜು ಇದ್ದಾರೆ.
ಇಲ್ಲಿಲ್ಲ.
ಪರೋಕ್ಷವಾಗಿ ನಾನಿಲ್ಲದೆ ಇರ್ಬೋದು, ನನ್ನ ತಮ್ಮ ಅಧ್ಯಕ್ಷನು, ವಿದ್ಯುತ್ ಅಧ್ಯಕ್ಷನು, ಆತ್ಮ ಅಧ್ಯಕ್ಷನು, ರಾಜು ಅಧ್ಯಕ್ಷನು, ಅವರು ಡೈರಿಯಲ್ಲಿ ಇವರು
ಸುಬ್ರಹ್ಮಣ್ಯ ಅಧ್ಯಕ್ಷರು,
ನಟರಾಜು.
ಅಧ್ಯಕ್ಷರೇ,
ಹಾಂ.
ಗಿರಿ ಅಧ್ಯಕ್ಷ.
ಅವರು ಗಿರಿನು, ನಾಗರಾಜ್ ರೆಡ್ಡಿ ಎಲ್ಲ ಇದ್ದೀವಿ, ಭಾಳಷ್ಟು ಇದ್ದೀವಿ.
ಅವರು ಇದ್ರು, ಅವರು ನಿಮ್ಮಷ್ಟೇ ಇದ್ರು. ಅವರು
ಅಲ್ಲ, ನಾವು ಇವಾಗ ನೀವು
ಇಲ್ಲ ಅಂತ ನಾವೆಲ್ಲೂ ಹೇಳೇ ಇಲ್ವಲ್ಲ.
ಇಲ್ಲ, ಇನ್ನು ಒಂದು ಸೈಡ್ ಆದರೆ
ನಾವು
ಅವ್ರು ಆರೋಪ ಮಾಡಿರೋದು, ಅವ್ರ ಆರೋಪ ಏನ್ ಮಾಡಿದ್ರು ಅಂತ
ಎಲೆಕ್ಷನ್, ಒಂದು ಸೈಡ್ ಆದರೆ ಎಲೆಕ್ಷನ್ ಏನು ಕಪ್ಪಾಜಿಗೌಡ್ರೆ?
ನಮ್ಮ ನಮ್ಮ ನಮ್ಮ
ಅದನ್ನು ಕೇಳಿ.
ಅಲ್ಲ, ನೀವು ಅವರು ಸ್ಕೂಲಲ್ಲಿ ಸಕ್ಕರೆ ತಿಂದಾಗ ಸಕ್ಕರೆ ಅಂತ ಅವ್ರಿಂದ ಬೇರೆ ಅಂತ ಹೇಳ್ಕೊಳ್ತಾರೆ, ಅವರು ಅದೇ ಲೆವೆಲ್ ಅಂತ ಹೇಳ್ತಾರೆ.
ಕಳೆದ ಇಲ್ಲ ಇಲ್ಲ, ದಯವಿಟ್ಟು ನೀವು ಇದನ್ನು ತಿಳ್ಕೊಳ್ಳಿ. ನಮ್ಮ ಕಳಕಳಿ ಇಷ್ಟೇ, ಜನರಿಗೆ ಮಾಹಿತಿ, ಅವ್ರೇನೋ ಹೇಳಿರೋದೆಲ್ಲ ಸತ್ಯ, ಇವರೆಲ್ಲ ಮಾಡಿರೋದೆಲ್ಲ ಸುಳ್ಳು ಅಂತಿದೆಲ್ಲ ಅದು ಕರೆಕ್ಟ್ ಅಲ್ಲ ಅಂತ ಹೇಳೋದಕ್ಕೆ ಈ ಪತ್ರಿಕಾಗೋಷ್ಠಿ. ನಾವು 100% ಕರೆಕ್ಟ್ ಇದ್ದೀವಿ. ಅವರು ಫಸ್ಟ್ ಕೊಟ್ಟಿರ್ತಕ್ಕಂಥದ್ದು ನಾವು ಕೊಟ್ಟೇ ಇಲ್ಲ. ಅದು ಯಾರಾದ್ರು ಯಾವುದಾದ್ರೂ ಮಾಡಿ ರೆಡಿ ಆಗಿ.
ಹಾಂ, ಬನ್ನಿ, ಇಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ಇದ್ದೀನಿ, ಬರ್ತೇನೆ.
ಆಮೇಲೆ ನಂಜೇಗೌಡರ ಬಗ್ಗೆ ಮಾತಾಡಿದ್ದಾರೆ.
ಇಲ್ಲ, ಆ ಹೋಟ್ಲ್ ಹತ್ರ ಇದೆಯಾ?
ನಂಜೇಗೌಡರ ಬಗ್ಗೆ, ನಂಜೇಗೌಡರ ಜೊತೆ ಇದ್ಕೊಂಡು ನಮ್ಮ ಕಾಡನಹಳ್ಳಿಯವರು 5 ವರ್ಷ ಸಂಸಾರ ಮಾಡಿದ್ರು. ಇದೇ MD ಇಟ್ಕೊಂಡು ಸಂಸಾರ ಮಾಡಿದ್ರು. ಆವತ್ತು ಯಾವತ್ತೂ ಕೂಡ ನಂಜೇಗೌಡರು ಸರಿ ಇಲ್ಲ ಅಂತಾಗಲಿ, MD ಅವರು ಸರಿ ಇಲ್ಲ ಅಂತಾಗಲಿ ಬಾಯಿ ಬಿಚ್ಚಿಲ್ಲ.
ನೇಮಕಾತಿ ಅಧ್ಯಕ್ಷ ಈತನೇ ಮಾಡಿದ್ದು, ನೇಮಕಾತಿ ಅಧ್ಯಕ್ಷ ಈತನೇ ಮಾಡಿದ್ದು, ಈತ ಮುಖಾಂತರನೇ ಹೋಗ್ಬೇಕೆಲ್ಲಾನು.
ಇವತ್ತು ನೇಮಕಾತಿ ಅಧ್ಯಕ್ಷರು ಕೂಡ ಇವ್ರನ್ನೇ ಮಾಡಿದ್ದಾರೆ. ಆದ್ರಿಂದ ಇವತ್ತು ಆಚೆ ಬಂದು ಇಷ್ಟು ದಿವಸ ಸಂಸಾರ ಮಾಡಿ ಅವ್ರು ಸರಿ ಇಲ್ಲ ಅಂತ ಹೇಳ್ದಂಗೆ ಹೇಳೋದು ಕರೆಕ್ಟ್ ಅಲ್ಲ.
ಈತ ನಿತ್ಯ ಭ್ರಷ್ಟ.
ಹ್ಞೂ,
ನಾಲ್ಕು ಸಲ
ಇಲ್ಲ.
ಮಾರು.